Hi friends, good morning, welcome to my channel.
ಯೂತಮುಖ್ಯಂ ಶ್ರೀರಾಮಚಂದ್ರಂ ಶಿರಸಾ ನಮಾಮಿ ಸ್ವಾಹ.
ನಾವಿವತ್ತು ಬಂದಿರೋದು ಅಂಜು ಮಾಮ ಅವರ ಮನೆಗೆ.
ವೀರಾಂಜನೇಯ ಸ್ವಾಮಿ ದೇವತಾಯೇ ನಮೋ ನಮಃ.
ಅವರು ಒಂದು ದೇವಸ್ಥಾನ ಕಟ್ಟಿಸಿದ್ದಾರೆ.
ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಸ್ವಾಹ.
ಅಲ್ಲಿ ನವಗ್ರಹ ಪೂಜೆ, ಹೋಮ ಎಲ್ಲ ಇತ್ತು ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್, ನಮ್ಮ ಮನೆಗೆ ಎಲ್ಲರೂ
ವೀರಾಂಜನೇಯ ಸ್ವಾಮಿ ದೇವತಾಯೇ ನಮೋ ನಮಃ. ಅಗ್ನಯೇ ಸ್ವಾಹ.
ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್.
ಐದಾಯ್ತಾ? ಓಂ ಯೋಮ ಯೋಮಾಯ ಎಷ್ಟು?
ಇನ್ನೊಂದು.
ಯೋಮ ಯೋಮಾಯ ವಿದ್ಮಹೆ ಇದಾಯ್ತು. ಯೋಮ ಯೋಮಾಯ ವಿದ್ಮಹೆ ಸೂಕ್ಷ್ಮ ಸೂಕ್ಷ್ಮ ಧೀಮಹಿ ತನ್ನ ಶ್ರೀ ಶ್ರೀ ವೀರಾಂಜನೇಯ ಪ್ರಚೋದಯಾತ್ ಸ್ವಾಹ.
ನೋಡಿ ಫ್ರೆಂಡ್ಸ್, ಇದೇ ಆ ದೇವರು. ನೋಡಿ ಫ್ರೆಂಡ್ಸ್, ಇದೇ ಆ ಮುನೇಶ್ವರ ದೇವಸ್ಥಾನ ಫ್ರೆಂಡ್ಸ್. ಹೊಸ್ದಾಗೆ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀವಿ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಅಲ್ಲಿಂದ
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಮ್ಮ ಅಜ್ಜಿಯವರೆಲ್ಲ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು ಫ್ರೆಂಡ್ಸ್. ಕಡಲೆಕಾಯಿ ಬಿಡಿಸ್ತಿದ್ರು.
ಇವತ್ತು ಇಲ್ಲಿ ನಮ್ಮ ಅಜ್ಜಿ, ನಮ್ಮ ತಾತವರೆಲ್ಲ ಕಳೆ ಕೀಳ್ತಿದ್ರು, ಕಳೆ ಗಿಡ ಬಿಡಿಸ್ತಿದ್ರು. ಅದ್ರಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಹೆಂಗೆ ತಿನ್ನಕ್ಕಿದೆ. ಇಷ್ಟು ಕಳೆ ಗಿಡದಾಗೂ ಇಷ್ಟೇ ಫ್ರೆಂಡ್ಸ್. ಇನ್ನೂ ಇದ್ವು ಫ್ರೆಂಡ್ಸ್, ಇನ್ನೂ ಅರ್ಧ ಚೀಲ ಅಷ್ಟೇ ಫ್ರೆಂಡ್ಸ್ ಆಗಿರೋದು. ಇಷ್ಟು ಫುಲ್ಲು ಹಾಕಿದ್ವಿ ಫ್ರೆಂಡ್ಸ್, ಅರ್ಧ ಚೀಲನೇ ಫ್ರೆಂಡ್ಸ್ ಆಗಿರೋದು. ಅದನ್ನು ಬೇರೆಯವ್ರಿಗೆಲ್ಲ ಕಳಿಸಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ ನೋಡಿ ಫ್ರೆಂಡ್ಸ್.
ನಾವು ಹಾಕಿರೋ ಬಂಡವಾಳ ಹುಟ್ಟಿದ್ಲ ಹೋಗು.
ನೋಡಿ ಫ್ರೆಂಡ್ಸ್. ಇದು ನಮ್ಮ ಕುಂಬಿ ತಾತ ಫ್ರೆಂಡ್ಸ್. ಇದು ನಮ್ಮ ಅಜ್ಜಿ. ಇದು ನಮ್ಮ ಅಜ್ಜಿ ಬೆಂಗಳೂರಿಂದ ಬಂದಿದ್ದರು ಫ್ರೆಂಡ್ಸ್, ನೋಡ್ಕೊಂಡು ಹೋಗ್ಬೇಕಂತ ಬಂದು ಇಲ್ಲಿ ಕಳೆ ಗಿಡನ ಬಿಡಿಸ್ತಿದ್ರು. ನಮ್ಮಮ್ಮ ಅಲ್ಲಿ ಪಾತ್ರೆ ತೊಳಿತಿದ್ರು ಫ್ರೆಂಡ್ಸ್. ನಮ್ಮಪ್ಪ ಹಸ ಕಟ್ಟಾಕ್ತಿದ್ರು. ನಾನು ಬಂದೆ. ಇಲ್ಲೆಲ್ಲ ಫ್ರೆಂಡ್ಸ್ ಹೆಂಗಾಗಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಹೊಲ ಇಲಿ ಎಲ್ಲ ತಿಂದ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೆಳಗಡೆ ಇದೆಯಲ್ಲ ತೋಟ, ಅದೂ ನಮ್ಮದೇ. ಅದು ಹೂ ಗುಲಾಬಿ ಫ್ರೆಂಡ್ಸ್. ರೆಡ್ ಕಲರ್ದು ಅಷ್ಟೇ ಫ್ರೆಂಡ್ಸ್, ಬೇರೆ ಕಲರ್ ಯಾವುದೂ ಇಲ್ಲ. ಮತ್ತು ಮನೆ ಮುಂದೆನೇ ಕೆರೆ ಇರೋದ್ರಿಂದ ಚಳಿ ಜಾಸ್ತಿ ಇದೆ ಫ್ರೆಂಡ್ಸ್. ಈಗ ಯಾಕೋ ಚಳಿ ಇಲ್ಲ. ಮೊದಲು ಇಷ್ಟೊತ್ತಾಗಿದ ತಕ್ಷಣ ಫುಲ್ಲು ಚಳಿ ಇರ್ತಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ನಮ್ಮನೆ. ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಅಲ್ಲಿ ಮನೆ ಕಾಣ್ತಿದ್ಯಲ್ಲ, ಅದ್ರ ಕೆಳಗಡೆಯಿಂದ ಎಲ್ಲ ನಮ್ಮ ಹೊಲನೇ, ಎಲ್ಲ ನಮ್ಮ ಹೊಲನೇ ಫ್ರೆಂಡ್ಸ್. ಸಾಂಗ್ ಹಾಕಿದ್ದಾರೆ ಫ್ರೆಂಡ್ಸ್ ಇಲ್ಲಿ, ಯಾಕೋ ಗೊತ್ತಿಲ್ಲ, ಹಾಡು ಹಾಕಿದ್ದಾರೆ ಇಲ್ಲಿಗೆ ಫ್ರೆಂಡ್ಸ್. ಇದು ನಾವು ಹೊಸ್ದಾಗಿ ತಂದಿರೋ ಗಾಡಿ ಫ್ರೆಂಡ್ಸ್. ದಸರಾಗೆ ತಂದಿದ್ವಿ ಫ್ರೆಂಡ್ಸ್, ಹೊಸ್ದಾಗಿ ಆಕ್ಟಿವಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಮ್ಮ ಎರಡೂ, ಇವೆರಡೂ ನಮ್ಮದೇ ಫ್ರೆಂಡ್ಸ್. ಹಸು ಇದು ಕರು, ಅದು ಹಸು ಫ್ರೆಂಡ್ಸ್. ಎರಡೂ ಹೆಣ್ಗರನೇ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಇದೆ ಫ್ರೆಂಡ್ಸ್ ಅಡಿಕೆ ಗಿಡ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆನ ಹಾಕಿದ್ದೀವಿ, ಹೋಗೋಕ್ಕಾಗಲ್ಲ ಫ್ರೆಂಡ್ಸ್ ಈಗ. ನೋಡಿ ಫ್ರೆಂಡ್ಸ್, ಇಲ್ಲೂ ಹಾಕಿದ್ದೀವಿ ಗುಲಾಬಿನ ಮತ್ತು ಅಡಿಕೆ ಗಿಡ ಮತ್ತು ಇದು ಮೆಣಸಿನ್ಕಾಯಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ. ಈರುಳ್ಳಿನೂ ಎಲ್ಲ ಉಣಿದೀವಿ ಫ್ರೆಂಡ್ಸ್. ಮೊಳಕೆ ಬಂದಿರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಉಣಿದೀವಿ. ಏನು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದರಿಂದ ಅದೇನೋ ಪಲ್ಯ ಮಾಡ್ಬೋದಂತೆ, ಏನನ್ನ ಗೊತ್ತಿದ್ದಿದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದು ಸಹ ಬಂದಿದೆ ಅಲ್ಲಿಗೆ. ನೋಡಿದ್ರ ಹಿಂಗಿದೆ ಫ್ರೆಂಡ್ಸ್ ನಮ್ಮ ಹೊಲ. ವಾತಾವರಣ ಎಲ್ಲ ಇದೆ, ಹಿಂಗಿದೆ. ನೆಕ್ಸ್ಟ್ ವೀಡಿಯೋದಾಗೆ ಇನ್ನು ಮಿಕ್ಕಿದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. Okay, bye friends.